ಎಲ್ರಿಗೂ ನಮಸ್ತೆ. ನಾನು ಸುಗತ. Bandara Prakashana ಮಸ್ಕಿ ಇವರ ಕಡೆಯಿಂದ ಕೃಷ್ಣೆಯ ಬಳುಕು ಎನ್ನುವಂತಹ ಒಂದು ಹೈದರಾಬಾದ್ ಕರ್ನಾಟಕ ಕಾವ್ಯದ ಓದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಭಾಗವಾಗಿ ಇಂದು ನಾನು ಸ್ನೇಹಲತಾ ಗೌನಳ್ಳಿಯವರ ಒಂದು ಗಜಲನ್ನು ಓದಲಿದ್ದೇನೆ. ಈ ಗಜಲ್ಗೆ ಶೀರ್ಷಿಕೆ ಇಲ್ಲ, ಸಂಖ್ಯೆಗಳು ಮಾತ್ರ ಇದ್ದಾವೆ. ಶೀರ್ಷಿಕೆ ಕೊಡೋದಾದರೆ, ಬಾ ನಿನಗೆ ಮೊದಲು ಬಟ್ಟೆ ತೊಡಿಸುವೆ. ಏನಗತ್ಯವಿತ್ತು ಕದಳಿಯಿಂದೆದ್ದು ಈಗಲೂ ಹಾಗೆಯೇ ನಡೆದಿರುವೆ, ಬಾ ನಿನಗೆ ಮೊದಲು ಬಟ್ಟೆ ತೊಡಿಸುವೆ. ತೀರದ ಅವನ ಹುಡುಕಾಟದಲ್ಲಿ ಶತಮಾನ ಬಿಟ್ಟು ಶತಮಾನಕ್ಕೆ ಬಂದಿರುವೆ, ಬಾ ನಿನಗೆ ಮೊದಲು ಬಟ್ಟೆ ತೊಡಿಸುವೆ. ಇದು ನಿನ್ನ ಕಾಲವಲ್ಲ, ಒಂಟಿ ಹೆಣ್ಣು ಹಾಡುತ್ತಾ ಓಡಾಡಿಕೊಂಡು ಹಾಯಾಗಿರಲು ನೆನಪಿಟ್ಟುಕೋ ಅಕ್ಕ. ಎಲ್ಲೆಲ್ಲೋ ಓಡಾಡಿ ಸಂತೆಯೊಳಗೆ ಮನೆಯ ಮಾಡಿ ನಿಂದಿರುವೆ, ಬಾ ನಿನಗೆ ಮೊದಲು ಬಟ್ಟೆ ತೊಡಿಸುವೆ. ನಿನ್ನ ಬಿಚ್ಚು ಕೂದಲಿನ ಘಮಕ್ಕೆ ಅಮಲೇರುವ ನಾಯಿಗಳು ಬೀದಿಗೊಂದರಂತೆ ಕಾಯುತ್ತಿರುತ್ತವೆ. ಅವರು ಕಾಮದ ವಾಮನರು, ನೀ ಇಂದ್ರಿಯಗಳ ತೊರೆದ ಇಂದ್ರಾಣಿಯಾಗಿರುವೆ, ಬಾ ನಿನಗೆ ಮೊದಲು ಬಟ್ಟೆ ತೊಡಿಸುವೆ. ಇಲ್ಲಿ ಪ್ರಾಣಿ ಪಕ್ಷಿಗಳು ಮನುಷ್ಯನಿಂದ ಮುನಿದು ಜೀವ ಬಾಯಲ್ಲಿ ಹಿಡಿದು ಬದುಕ ನೂಕುತ್ತಿವೆ. ನೀ ಹೋಗಿ ಅವಕ್ಕೆಲ್ಲ ಪ್ರಶ್ನೆ ಕೇಳಿ ಉತ್ತರಗಳ ನಿರೀಕ್ಷಿಸುತ್ತಾ ಕೂತಿರುವೆ, ಬಾ ನಿನಗೆ ಮೊದಲು ಬಟ್ಟೆ ತೊಡಿಸುವೆ. ಸ್ನೇಹ, ಮೈತುಂಬ ವಸ್ತ್ರ ಧರಿಸಿದ ಅವರೆಲ್ಲ ಶಿಖಾರಾಗಿ ನಲುಗಿ ಶಾಪವಿಟ್ಟು ಹೋದರು. ನೀ ನೋಡಿದರೆ ಲಜ್ಜೆಗೆಟ್ಟ ಲೋಕದೆದುರು ಬೆತ್ತಲೆ ಸಾಗುತ್ತಿರುವೆ, ಬಾ ನಿನಗೆ ಮೊದಲು ಬಟ್ಟೆ ತೊಡಿಸುವೆ. ಧನ್ಯವಾದಗಳು.